ನೀವು ಕೇಳಿದ್ದು ನಾವು ಹೇಳಿದ್ದು ಶುರು ಮಾಡೋಣ ಪ್ರಶ್ನೋತ್ತರ. ನೀವು ಬರೆದಂಥ ಪತ್ರವನ್ನು ಈಗ ಓದ್ತೀನಿ. ನಿಮ್ಮ ಪ್ರಶ್ನೆಯನ್ನು ಅಮ್ಮನಿಗೆ ಕೇಳ್ತೀನಿ, ಅಮ್ಮ ಅದಕ್ಕೆ ಪರಿಹಾರವನ್ನು ಹೇಳ್ತಾರೆ. ಅಮ್ಮ ನಮಸ್ಕಾರ. ಅಮ್ಮ, ಅಭಿಮಾನಿಯ ಪತ್ರ ಓದ್ತೀನಿ. ನಮಸ್ಕಾರ ಚಂದ್ರು ಸರ್, ನಾವು ನಿಮ್ಮ ಅಭಿಮಾನಿ ಹಾಗೂ ನಿಮ್ಮ ಕಾರ್ಯಕ್ರಮದ ಅಭಿಮಾನಿ. ಗೌರಿ ಅಮ್ಮನವರಿಗೆ ನಮಸ್ಕಾರಗಳು. ನನ್ನ ಪ್ರಶ್ನೆ ಗೌರಿ ಅಮ್ಮನವರಿಗೆ, ದಯವಿಟ್ಟು ನ್ಯೂರೋಫೈಬ್ರೋಮಾ ನ್ಯೂರೋಫೈಬ್ರೋಮಾಗೆ ಮನೆ ಮದ್ದು ಯಾವುದಿದೆ ತಿಳಿಸಿ. Thank you Chandru sir ಅಂತ ಬರ್ದಿದ್ದಾರೆ.
ಇದೆಲ್ಲ ಸಾಧಾರಣವಾಗಿ ನರ ದೌರ್ಬಲ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು. ಈ ನರ ದೌರ್ಬಲ್ಯಕ್ಕೆ ತುಂಬ ಔಷಧಿಗಳನ್ನು ಕೂಡ ನಾವು ಸುಮಾರು ಬಾರಿ ಮಾಡಿ ಮಾಡಿ ತೋರಿಸಿದ್ದೀವಿ. ನೀವು ಹಳೆಯ ಎಪಿಸೋಡ್ಗಳನ್ನು ಅವಾಗವಾಗ ಮೆಲ್ಕು ಹಾಕ್ತಾ ಇರಿ. ಒಂದ್ಸಲ ಕೇಳಿದಾಗ ಗೊತ್ತಿದೆ ಅಂತ ಅನಿಸಿರುತ್ತೆ, ಮತ್ತು ಅವಾಗವಾಗ ನೋಡ್ಕೊಳ್ತಾ ಇದ್ರೆ ಏನಾಗುತ್ತೆ, ಮತ್ತೆ ಜ್ಞಾಪಕ ಬರೋದಕ್ಕೆ ಸಾಧ್ಯ ಇರುತ್ತೆ. ಅದು ಹೇಗೋ ಇರಲಿ, ಯಾರಿಗೆ ಈ ರೀತಿ ನ್ಯೂರೋಪತಿ ಸಮಸ್ಯೆಗಳಿರುತ್ತೆ ಅಥವಾ ಮಧುಮೇಹ ಇರ್ತಕ್ಕಂಥವ್ರಿಗೆ ಮುಂದೊಂದು ದಿವಸ ಈ ನರಗಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಬರುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅವರು ಅದಕ್ಕೆ ಏನು ಮಾಡಬೇಕು ಅಂದರೆ ಪ್ರತಿನಿತ್ಯದಲ್ಲಿ ಆಹಾರದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡ್ಕೋಬೇಕು. ಪ್ರತಿನಿತ್ಯ ಸಾರು ಈ ಥರದ್ದು ಹುಳಿ ಸಾಂಬಾರು ಸಾರು ಈ ಥರದ್ದು ಏನಾದ್ರು ಒಂದು ಮಾಡೇ ಮಾಡ್ತೀವಲ್ವ ಅಡುಗೆಯಲ್ಲಿ. ಆ ಜಾಗದಲ್ಲಿ ಹುರುಳಿಯನ್ನು ಜಾಸ್ತಿ ಬಳಕೆ ಮಾಡೋದಕ್ಕೆ ಶುರು ಮಾಡಿ. ತೊಗರಿಬೇಳೆ ಈ ಥರ ಹೆಸರುಬೇಳೆ ಬದಲ ಬದಲಾಗಿ ಹುರುಳಿ ಕಾಳನ್ನು ಬದಲು ನೀವು ಸಾರಿನ ರೂಪದಲ್ಲೋ ಅಥವಾ ಪಲ್ಯದ ರೂಪದಲ್ಲೋ ಹೇಗೋ ಚಟ್ನಿ ಪುಡಿಯನ್ನು, ಕೊನೆಗೆ ಚಟ್ನಿ ಪುಡಿ ಕೂಡ ಮಾಡಿ ತೋರಿಸಿದ್ದೀವಿ. ಚಟ್ನಿ ಪುಡಿಯ ರೂಪದಲ್ಲಿ ಮಾಡಿಟ್ಕೊಂಡು ಮೊದಲನ್ನಕ್ಕೆ ಒಂದು ಎರಡು ತುತ್ತು ಅನ್ನವನ್ನು ಅದನ್ನು ಕಲಿಸ್ಕೊಂಡು ತಿಂತಾ ಬನ್ನಿ. ಹಾಗಾಗಿ ಇದನ್ನು ನೀವು ಪ್ರಯ